ಮಹಿಳೆಯರಿಗೆ ಬಾಗಿನ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಶಾಸಕ ಪುಟ್ಟಸ್ವಾಮಿಗೌಡ. ಪ್ರತಿ ವರ್ಷದಂತೆ ಈ ವರ್ಷವೂ ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಹೆಸರಿನಲ್ಲಿ ಸೋಮವಾರ ಗುಡಿಬಂಡೆ ತಾಲೂಕಿನ ನಗರ ಗೆರೆ ಹೋಬಳಿಯ ಮಹಿಳೆಯರಿಗೆ ಬಾಗಿನ ನೀಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಗುಡಿಬಂಡೆ ಸಮೀಪದ ಗೌರಿಬಿದನೂರು ತಾಲೂಕಿನ ನಗರಗೆರೆ ಹೋಬಳಿಯ ಜಿ ಕೊತ್ತೂರು, ನಗರಗೆರೆ ಮತ್ತು ವಾಟದ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೂವತ್ತಾರು ಗ್ರಾಮಗಳ ಮಹಿಳೆಯರಿಗೆ ಬಾಗಿನ ನೀಡಲಾಯಿತು. ಗೌರಿಬಿದನೂರು ಶಾಸಕನಾಗಿ ಇರುವವರೆಗೆ ಕ್ಷೇತ್ರದ ನನ್ನ ಅಕ್ಕ ತಂಗಿಯರಿಗೆ ಬಾಗಿನ ನೀಡುತ್ತೇನೆ. ನನ್ನ ಗೆಲುವಿನಲ್ಲಿ ಮಹಿಳೆಯರ ಪಾತ್ರವೇ ಹೆಚ್ಚಾಗಿದ್ದು, ಕ್ಷೇತ್ರದ ಮಹಿಳೆಯರ ಪ್ರತಿ ವರ್ಷದಂತೆ ಗೌರಿ ಗಣೇಶ ಹಬ್ಬದ ಹಿನ್ನೆಲೆಯಲ್ಲಿ ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಐದು ವರ್ಷಗಳ ಕಾಲವೂ ಮನೆ ಮನೆಗೆ ಬಾಗಿನ ತಲುಪಿಸಲಾಗುವುದು ಎಂದರು. ಸರ್ಕಾರದಿಂದ ಬರುವ ಎಲ್ಲ ಸವಲತ್ತುಗಳನ್ನು ಜನತೆಗೆ ತಲುಪಿಸಲು ಬದ್ಧನಾಗಿದ್ದೇನೆ. ಸವಲತ್ತುಗಳನ್ನು ಮನೆ ಬಾಗಿಲಿಗೆ ತಲುಪಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ ಎಂದು ಶಾಸಕರು ಹೇಳಿದರು. ಬಾಗಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದು, ಗೌರಿ ಗಣೇಶ ಹಬ್ಬದ ಒಳಗೆ ತಾಲೂಕಿನಾದ್ಯಂತ ನಮ್ಮ ಕಾರ್ಯಕರ್ತರು ಪ್ರತಿ ಮನೆ ಮನೆಗಳಿಗೂ ತೆರಳಿ ಬಾಗಿನ ವಿತರಿಸುತ್ತಾರೆ ಎಂದರು.
ಗೌರಿಬಿದನೂರು ತಾಲೂಕಿನಾದ್ಯಂತ ಎಲ್ಲ ಹೆಣ್ಣುಮಕ್ಕಳಿಗೂ, ಎಷ್ಟು ಜನ ಗೌರಿಬಿದನೂರು ತಾಲೂಕಿನಲ್ಲಿ ಹೆಣ್ಣುಮಕ್ಕಳಿದಾರೋ ಅಷ್ಟೂ ಹೆಣ್ಮಕ್ಳಿಗೂ ಕೂಡ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಬಾಗಿಣವನ್ನು ಕೊಟ್ಕೊಂಬರುವಂಥ ಒಂದು ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ಕೊಂಬಂದಿದ್ದೀನಿ. ಚುನಾವಣೆ ಮುಂಚೆಯಲ್ಲೂ ಹೇಳಿದ್ದೆ ಹೆಣ್ಮಕ್ಳಿಗೆ, ನಾನು ಯಾವಾಗಲೂ ಕೂಡ ನಾನು ಗೆದ್ದರೂ ಕೂಡ ನಿಮಗೆ ಹೆಣ್ಮಕ್ಳಿಗೆ ಐದು ವರ್ಷಗಳ ಕಾಲ ನಾನು ಬಾಗಿಣವನ್ನು ಕೊಡ ಕೊಡ್ತೀನಿ, ಈ ವರ್ಷನೇ ಕೊನೆಯಲ್ಲ ಅಂತ ಹೆಣ್ಮಕ್ಳಿಗೆ ಮಾತು ಕೊಟ್ಟಿದ್ದೆ. ಅದರ ಪ್ರಕಾರ ಚುನಾವಣೆ ಆದಮೇಲೂ ಕೂಡ ಇದು ಮೂರನೇ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಕೊಡ್ತಾ ಇರುವಂಥ ಬಾಗಿಣ ಎಲ್ಲ ಹೆಣ್ಮಕ್ಳಿಗೂ ಕೂಡ ಪ್ರತಿ ವರ್ಷದ ಈ ವರ್ಷವೂ ಕೂಡ ತಾಲೂಕಿನಾದ್ಯಂತ ಹೋಗಿ ಹೆಣ್ಣು ಮಕ್ಕಳಿಗೆ ಬಾಗಿಣವನ್ನು ಕೊಟ್ಟು ಆ ಹೆಣ್ಮಕ್ಳ ಆಶೀರ್ವಾದ ಪಡೆಯುವಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದೆ.
ಈಗ ಎಷ್ಟು ಈಗ ಎಷ್ಟು ಇದೆ ಸ್ಟಾರ್ಟಿಂಗ, ಎಲ್ಲಿಂದ ಸ್ಟಾರ್ಟ್ ಮಾಡಿದ್ದೀರಾ ಸರ್ ಇದು?
ಇವತ್ತು ಬಂದ್ರಹಳ್ಳಿಯಿಂದ ಸ್ಟಾರ್ಟ್ ಮಾಡೋದು, ನಗರಗೆರೆ ಹೋಬಳಿ ಬಂದ್ರಹಳ್ಳಿ ಬಂದಾರಹಳ್ಳಿಯಿಂದ ಸ್ಟಾರ್ಟ್ ಮಾಡಿ ಇವತ್ತು ಚೋ ಈಗ ಚೋಳಸೆಟ್ಟಹಳ್ಳಿಗೆ ಬಂದಿದ್ದೀವಿ. ಆನಂತರ ಇವತ್ತೆಲ್ಲ ಜಿ ಕೊತ್ತೂರು ಮುಗಿಸ್ಕೊಂಡು ವಾರ್ಡ್ ಸೊರಸಹಳ್ಳಿ ಪಂಚಾಯತಿನ ಕಂಪ್ಲೀಟ್ ಮಾಡ್ತೀವಿ ಇವತ್ತು.
Thank you.
ನಾ ಇನ್ನೊಂದು ಮುದ್ಲೋಡು, ಮೇಳ್ಯ, ನಕ್ಕಲಹಳ್ಳಿ ನಾಳೆ ಮಾಡ್ತೀವಿ. ಇವತ್ತಿಂದ ಅಸೆಂಬ್ಲಿ ಸ್ಟಾರ್ಟ್ ಆಗೋವರೆಗೆ ಹೊತ್ತಿಗೆ ಇಡೀ ತಾಲೂಕಿನಾದ್ಯಂತ ಕೊಡಬೇಕು ಅನ್ನೋ ಒಂದು ಕ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ.
ಯಾರನ್ನ
ಎಲ್ಲ
ಈ ನಿಮ್ಮ ಕ್ಷೇತ್ರದ ಹೆಣ್ಣು ಮಕ್ಕಳಿಗೆ ಏನೇ ಬೈ ಏನು ಹೇಳಕ್ ಬಯಸ್ತೀರಾ ಸರ್?
ಹೆಣ್ಣು ಮಕ್ಕಳು ಕೇಳೋದು ಕುಡಿಯೋ ನೀರಿನ ವ್ಯವಸ್ಥೆ ಬೇಕು ಅಂತ ಅವ್ರ ಬೇಡಿಕೆ ಇರ್ತದೆ, ರಸ್ತೆಗಳ ಬೇಡಿಕೆ ಇರ್ತದೆ, ಮೂಲಭೂತ ಸೌಕರ್ಯ ಬೇಕು ಅಂತ ಒಳಚರಂಡಿ ಎಲ್ಲ ವ್ಯವಸ್ಥೆಗಳು ಅಚ್ಚುಕಟ್ಟಾಗಿರಬೇಕು ಅಂತಲೂ ಕೂಡ ಕೇಳ್ತಾರೆ. ಆ ಗ್ರಾಮಕ್ಕೆ ಹೋಗಿ ಆ ಹೆಣ್ಮಕ್ಳು ಬಾಗಿನ ಕೊಡೋ ಅಂಥ ಸಂದರ್ಭದಲ್ಲಿ ಆ ಊರಿನ ಸಮಸ್ಯೆ ಏನಿದೆ ಅಂತ ಕೇಳ್ಕೊತೀನಿ. ಅವ್ರ ಕುಡಿಯೋ ನೀರಿನ ವ್ಯವಸ್ಥೆ ಇದೆಯಾ, ಶುದ್ಧ ಕುಡಿಯೋ ನೀರಿನ ಘಟಕ ಇದೆಯಾ, ಅವ್ರು ಬೇಕಾ, ಆ ಚರಂಡಿ ವ್ಯವಸ್ಥೆ ಹೇಗಿದೆ, ಅವ್ರ ಕುಂದುಕೊರತೆ ಏನು ಅಂತ ಹೆಣ್ಮಕ್ಳು ಕೇಳ್ಕೊಂಡು.
ಎಲ್ಲ ವ್ಯವಸ್ಥೆಗಳು ಹೆಣ್ಣು ಮಕ್ಕಳಿಗೆ ಇದೆ, ಗಂಡು ಮಕ್ಕಳು ಏನಿದೆ?
ಇಲ್ಲ, ಗಂಡು ಮಕ್ಕಳುಗಳಂದರೆ ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಒಂದೇನೆ.
ಎಲ್ಲ ಭಾಗ್ಯಗಳು ಅವ್ರಿಗೆ ಇದೆ, ಗಂಡು ಮಕ್ಳಿಗೆ ಏನಾದರೂ ಅವರು ಕೇಳ್ತಾರಲ್ವ ಸರ್?
ಹಂಗೆ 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 ಹಂಗಲ್ಲ. ಈಗ ಭಾಗ್ಯ ಹೆಣ್ಮಕ್ಳಿಗೆ ಒಂದು ಸೀರೆ ಬೇಕು ಅಂದ್ರೆ ಗಂಡು ಮ ಗಂಡು ಮಕ್ಕಳೇ ಹೋಗಿ ತಂದು ಕೊಡ್ಬೇಕಲ್ವ, ಅವ್ರಿಗೆ ಅವ್ರ ಜೋಬಿಗೆ ಬರೋದು. ಅದರಿಂದ ಹೆಣ್ಣು ಗಂಡು ಅಂತ ಭೇದ ಇಲ್ಲ, ಒಂದು ಮನೆ ಒಂದು ಕುಟುಂಬ ಅಂತ ನಾವು ಲೆಕ್ಕ ಹಾಕ್ತೀವಿ. ನೀವು ಸೂಕ್ಷ್ಮವಾಗಿ ಗೌರಿಬಿದನೂರು ತಾಲೂಕಿನ ರಾಜಕೀಯವನ್ನು ನೀವು ಅವಲೋಕಿಸಿದರೆ ಇದರ ಸೂತ್ರಧಾರಿ ಯಾರು, ಯಾರ ಬೆಂಬಲಿಗರು ಓಡಾಡ್ತವ್ರೆ, ಯಾರು ಇದಕ್ಕೆ ಚಿತಾವಣೆ ಮಾಡ್ತಾ ಇದ್ದಾರೆ ಅನ್ನೋದು ನಿಮಗೆಲ್ಲ ಸೂಕ್ಷ್ಮ ಗೊತ್ತಾಗುತ್ತೆ. ನೀವು ಪತ್ರಕರ್ತರು. ನಾನು ಸ್ಪಷ್ಟವಾಗಿ ವಾಟದ ಹೊಸಳ್ಳಿಯ ರೈತ ಬಾಂಧವರಿಗೆ ನಾನು ಹೇಳಿದ್ದೆ, ಯಾವುದೇ ಕಾರಣಕ್ಕೂ ಕೂಡ ವಾಟದ ಹೊಸಳ್ಳಿ ಕೆರೆ ನಿಮಗೆ ಎಷ್ಟು ಅಭಿಮಾನ ಇದೆಯೋ ಅದು ಯಾವತ್ತೂ ತುಂಬ್ದಂಗಿರಬೇಕು. ನೀರು ತ ಅದನ್ನು ನಾನೆಲ್ಲ ಹೋಗ್ಬೇಕಾದ್ರೆ ವಾ ವಾಟದ ಹೊಸಳ್ಳಿಯಿಂದ ಹೋಗ್ಬೇಕಾದ್ರೆ ಆ ಕೆರೆ ನೋಡ್ಕೊಂಡು ಹೋಗ್ತಿದ್ದೆ. ಅದು ಆ ಸುಂದರವಾದಂಥ ಕೆರೆಯಲ್ಲಿ ಯಾವತ್ತೂ ನೀರಿದ್ರೆ ಚಂದ ಅಂತ. ನೀರಿರೋ ಕೆರೆನ ಬರಿದು ಮಾಡೋಕ್ಕೆ ನನಗೆ ಯಾವತ್ತೂ ಮನಸ್ಸು ಬರಲ್ಲ. ಅದು ಬೇರೆ ರೂಟ್ನಲ್ಲೇ ನಾವು ನೀರು ತಗೊಂಡು ಹೋಗ್ತೀವಿ. ಇಂಥ ಕೆರೆ ನೀರನ್ನು ಬರಿದು ಮಾಡೋಕ್ಕೆ ಅವ್ರಿಗಲ್ಲ, ಅವ್ರಿಗಿಂತ ಹೆಚ್ಚಾಗಿ ನನಗಿಷ್ಟ ಇಲ್ಲ. ನಾನು ಪ್ರಕೃತಿನ ಪ್ರೀತಿ ಮಾಡೋನು. ಯಾವಾಗ ಎತ್ತಿನ ಹೊಳೆ ನೀರು ಬಂದು ಅದು ತುಂಬ್ತದೆ ಅಂತ ನನಗೆ ಗ್ಯಾರಂಟಿಯಾಗಿ ಅಲ್ಲಿ ಇನ್ನೂರ ನಲವತ್ತು ಎಮ್ ಸಿ ಎಫ್ ಟಿ ನೀರನ್ನ ಅಲ್ಲಿ ತುಂಬಿಸ್ತೀವಿ ಅಂತ ನಾವೆಲ್ಲ ತಗೊಂಡಾದ್ಮೇಲೆ ಅದರಲ್ಲಿ ಒಂದು ಸಣ್ಣ ಭಾಗ ನೀರು ಕೊಡೋದ್ರಿಂದ ಏನು ತೊಂದರೆ ಆಗೋದಿಲ್ಲ ಕೆರೆಗೆ. ಮಳೆ ನೀರು ಬರ್ತದೆ, ಮಳೆ ನೀರು ನಾವು ಟಚ್ ಮಾಡೋದು.
ಈ ಸಂದರ್ಭದಲ್ಲಿ ಕೆಎಚ್ಪಿ ಫೌಂಡೇಶನ್ ಮುಖ್ಯ ಕಾರ್ಯನಿರ್ವಾಹಕ ಶ್ರೀನಿವಾಸ್ ಗೌಡ, ಮುಖಂಡರಾದ ನಾಗೇಂದ್ರ, ಆರ್ಆರ್ ರೆಡ್ಡಿ, ಮಂಜುನಾಥ್, ಶಿವಶಂಕರ್, ರಾಜೇಶ್, ವೆಂಕಟೇಶ್, ಉಪೇಂದ್ರ ಸೇರಿದಂತೆ ನಗರಗೆರೆ ಹೋಬಳಿಯ ಜಿ ಕೊತ್ತೂರು, ವಾಟದ ಹೊಸಹಳ್ಳಿ, ನಗರಗೆರೆ ಗ್ರಾಮ ಪಂಚಾಯಿತಿಗಳ ಕೆಎಚ್ಪಿ ಬಣದ ಪ್ರಮುಖ ಮುಖಂಡರುಗಳು, ಚುನಾಯಿತ ಜನಪ್ರತಿನಿಧಿಗಳು, ಸಿಬ್ಬಂದಿ, ಗ್ರಾಮಸ್ಥರುಗಳು ಉಪಸ್ಥಿತರಿದ್ದರು.